ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಗೌತಮನ ಕಥೆಯು ಮುಂದುವರಿದು, ಪಕ್ಷಿಯು ಗೌತಮನಿಗೆ ಆತಿಥ್ಯವನ್ನು ಮಾಡಿ ಅವನನ್ನು ತನ್ನ ಮಿತ್ರನಾದ ವಿರೂಪಾಕ್ಷನೆಂಬ ರಾಕ್ಷಸನ ಬಳಿಗೆ ಕಳುಹಿಸಿದುದು ಎಂಬ ನೂರ ಅರವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮರಾಜ, ಕಿವಿಗಿಂಪಾದ ಈ ಪಕ್ಷಿಯ ಮಾತನ್ನು ಕೇಳಿ ಗೌತಮನು ಆಶ್ಚರ್ಯಗೊಂಡವನಾಗಿ ಬಹಳ ಕುತೂಹಲದೊಡನೆ ಆ ರಾಜಧರ್ಮವೆಂಬ ಪಕ್ಷಿಯನ್ನೇ ನೋಡುತ್ತಿದ್ದನು. ತಿರುಗಿ ಆ ಪಕ್ಷಿಯು ಗೌತಮನನ್ನು ಕುರಿತು, ಓ ಬ್ರಾಹ್ಮಣೋತ್ತಮ, ನಾನು ಕಾಶ್ಯಪನ ಮಗನು, ನನ್ನ ತಾಯಿ ದಾಕ್ಷಾಯಣಿ, ಅವಳು ಮಹಾಪತಿವ್ರತೆ. ಅಂತಹವಳ ಹೊಟ್ಟೆಯಲ್ಲಿ ಹುಟ್ಟಿದ ನನ್ನ ಮನೆಗೆ ನೀನು ಬಂದುದು ನನ್ನ ಭಾಗ್ಯವು. ನೀನು ಉತ್ತಮ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದವನು, ಗುಣಾಢ್ಯನು, ನಿನಗೆ ಸ್ವಾಗತವಿರಲಿ ಎಂದು ಹೇಳಿ ವಿದ್ಯುಕ್ತ ರೀತಿಯಲ್ಲಿ ಅವನಿಗೆ ಸತ್ಕಾರಗಳನ್ನು ಮಾಡತೊಡಗಿತು. ಸಾಲೆಯ ಹೂಗಳನ್ನು ಕೊಯ್ದು ತಂದು ಅದರಿಂದ ಅವನಿಗೆ ಮೃದುವಾದ ಆಸನವನ್ನು ಕಲ್ಪಿಸಿಕೊಟ್ಟಿತು. ಹಿಂದೆ ಭಗೀರಥನ ರಥವು ಆ ರಥವನ್ನು ಹಿಂಬಾಲಿಸಿದ ಗಂಗಾ ಪ್ರವಾಹವು ಸಂಚರಿಸಿದ ಸ್ಥಳಗಳಲ್ಲಿ ಸುತ್ತಿ ಅಲ್ಲಿ ದೊರೆತ ಮಹಾಮತ್ಸ್ಯಗಳನ್ನು ಕಚ್ಚಿ ತಂದು ಆ ಬ್ರಾಹ್ಮಣನ ಆಹಾರಕ್ಕಾಗಿ ಒದಗಿಸಿಕೊಟ್ಟಿತು. ಮತ್ತು ಆ ಬ್ರಾಹ್ಮಣನ ಮುಂದೆ ಬೆಂಕಿಯನ್ನು ಹೊತ್ತಿಸಿ ಒಳ್ಳೆ ದೇಹಪುಷ್ಟಿಯುಳ್ಳ ಮೀನುಗಳನ್ನು ತಂದು ಅದರಲ್ಲಿ ಪಕ್ವ ಮಾಡಿ ಅತಿಥಿಯಾಗಿ ಬಂದ ಆ ಬ್ರಾಹ್ಮಣನಿಗೆ ನಿವೇದನ ಮಾಡಿತು. ಆ ಬ್ರಾಹ್ಮಣನು ಭೋಜನವನ್ನು ತೀರಿಸಿ ವಿಶ್ರಾಂತಿಗಾಗಿ ಕುಳಿತಿದ್ದಾಗ ಉದಾರ ಬುದ್ಧಿಯುಳ್ಳ ಆ ಬಕಪಕ್ಷಿಯು ಅವನ ಆಯಾಸ ಪರಿಹಾರಕ್ಕಾಗಿ ತನ್ನ ರೆಕ್ಕೆಗಳಿಂದ ತಾನೇ ಗಾಳಿಯನ್ನು ಬೀಸಿತು. ಅವನಿಗೆ ಶ್ರಮ ಪರಿಹಾರವಾದ ಮೇಲೆ ಆ ಪಕ್ಷಿಯು ಬ್ರಾಹ್ಮಣನನ್ನು ಕುರಿತು, ವಿಪ್ರೋತ್ತಮ, ನಿನ್ನ ಗೋತ್ರವಾವುದು, ನಿನ್ನ ವೃತ್ತಿಯೇನು ಎಂದು ಪ್ರಶ್ನೆ ಮಾಡಿತು. ಅದಕ್ಕೆ ಆ ಬ್ರಾಹ್ಮಣನು, ಅಯ್ಯ, ನಾನು ಬ್ರಾಹ್ಮಣನು, ನನ್ನದು ಗೌತಮ ಗೋತ್ರವು ಎಂದನು. ಆಗ ಆ ಬಕಪಕ್ಷಿಯು ಮತ್ತಷ್ಟು ಸಂತೋಷದಿಂದ ಅಲ್ಲಲ್ಲಿ ಚಿಗುರುಗಳನ್ನು ಹೂಗಳನ್ನು ಕಿತ್ತು ತಂದು ಅವನಿಗಾಗಿ ಸುಗಂಧ ವಿಶಿಷ್ಟವಾದ ಒಂದು ಹೂವಿನ ಹಾಸಿಗೆಯನ್ನು ಮಾಡಿಕೊಟ್ಟಿತು. ಆ ಬ್ರಾಹ್ಮಣನು ಆ ಹಾಸಿಗೆಯ ಮೇಲೆ ಸುಖವಾಗಿ ಮಲಗಿದ್ದನು. ಆಮೇಲೆ ಸ್ವಲ್ಪ ಹೊತ್ತಿಗೆ ಆ ಬ್ರಾಹ್ಮಣನು ನಿದ್ರೆಯಿಂದ ಎಚ್ಚೆತ್ತು ಹಾಸಿಗೆಯ ಮೇಲೆ ಉಲ್ಲಾಸದಿಂದ ಕುಳಿತಿದ್ದಾಗ ಬಕವು ತಿರುಗಿ, ಅಯ್ಯ, ನೀನು ಇಲ್ಲಿಗೆ ಬಂದ ಕಾರಣವೇನು ಎಂದಿತು. ಆಗ ಆ ಗೌತಮನು, ಓ ಪಕ್ಷಿರಾಜ, ನಾನೊಬ್ಬ ಬಡ ಬ್ರಾಹ್ಮಣನು, ಧನಾರ್ಜನೆಗಾಗಿ ಸಮುದ್ರದ ಕಡೆಗೆ ಹೋಗಬೇಕೆಂದಿರುವೆನು ಎನ್ನಲು ರಾಜಧರ್ಮವು, ಅಯ್ಯ, ಅದಕ್ಕಾಗಿ ನೀನು ಚಿಂತಿಸಬೇಕಾದುದಿಲ್ಲ. ನಿನ್ನ ಉದ್ದೇಶವನ್ನು ಇಲ್ಲಿಯೇ ನಾನು ಪೂರ್ತಿ ಮಾಡಿ ನಿನ್ನನ್ನು ಸಂತೋಷದಿಂದ ನಿನ್ನ ಮನೆಗೆ ಕಳುಹಿಸಿಕೊಡುವೆನು. ನೀನು ಬೇಕಾದಷ್ಟು ಧನದೊಡನೆ ಮನೆಗೆ ಹೋಗಬಹುದು. ಬೃಹಸ್ಪತಿಯು ಅರ್ಥಾರ್ಜನೆಗೆ ನಾಲ್ಕು ಬಗೆಯ ಉಪಾಯಗಳನ್ನು ಹೇಳಿರುವನು. ಅವುಗಳಲ್ಲಿ ಪರಂಪರೆಯಾಗಿ ಬರುವ ಆಸ್ತಿಯೊಂದು ದೈವಿಕವಾಗಿ ಲಭಿಸತಕ್ಕದ್ದು ಇನ್ನೊಂದು, ತಾನಾಗಿ ಕಷ್ಟಪಟ್ಟು ಸಂಪಾದಿಸತಕ್ಕದ್ದು ಮತ್ತೊಂದು, ಮಿತ್ರರ ಮೂಲಕವಾಗಿ ಬರತಕ್ಕದ್ದು ಬೇರೊಂದು. ಹೀಗೆ ಧನಪ್ರಾಪ್ತಿಗೆ ಪಾರಂಪರ್ಯ, ದೈವ, ಕಾರ್ಮ್ಯ, ಮೈತ್ರವೆಂಬ ನಾಲ್ಕು ಮಾರ್ಗಗಳುಂಟು. ಇವುಗಳಲ್ಲಿ ಈಗ ನಿನಗೆ ನಾಲ್ಕನೆಯದಾದ ಕೊನೆಯ ಮಾರ್ಗದಿಂದ ಧನಪ್ರಾಪ್ತಿಯು ಉಂಟಾಗುವುದು. ಈಗ ನಾನು ನಿನಗೆ ಪರಮ ಮಿತ್ರನಾದೆನು. ನನಗೆ ನಿನ್ನಲ್ಲಿ ಸೌಹಾರ್ದವು ಹುಟ್ಟಿದೆ. ನಿನ್ನನ್ನು ಧನವಂತನನ್ನಾಗಿ ಮಾಡುವುದಕ್ಕೆ ನಾನು ಪ್ರಯತ್ನ ಪಡುವೆನು ಎಂದಿತು. ಹೀಗೆ ಅವರಲ್ಲಿ ಸಂಭಾಷಣೆಯು ನಡೆಯುವಾಗ ರಾತ್ರಿಯು ಕಳೆದು ಬೆಳಗಾಯಿತು. ಆ ಗೌತಮನಿಗೆ ಎಚ್ಚರವಾದ ಸಮಯವನ್ನು ನೋಡಿ ಆ ಪಕ್ಷಿಯು ತಿರುಗಿ ಅವನಲ್ಲಿಗೆ ಬಂದು, ಓ ಸೌಮ್ಯ, ನೀನು ಈಗಲೇ ಈ ಮಾರ್ಗವಾಗಿ ಹೊರಡು, ನಿನ್ನ ಕೋರಿಕೆಯು ಕೈಗೂಡುವುದು. ಇಲ್ಲಿಗೆ ಮೂರು ಯೋಜನಗಳ ದೂರಕ್ಕೆ ಹೋದರೆ ಅಲ್ಲಿ ಒಬ್ಬ ರಾಕ್ಷಸ ರಾಜನಿರುವನು. ಅವನಿಗೆ ವಿರೂಪಾಕ್ಷನೆಂದು ಹೆಸರು. ಅವನು ಮಹಾಬಲಾಢ್ಯನು, ದೊಡ್ಡ ಶ್ರೀಮಂತನು. ಅವನು ನನಗೆ ಮಿತ್ರನು. ನೀನು ಅಲ್ಲಿಗೆ ಹೋಗಿ ನಾನು ಕಳುಹಿಸಿದುದಾಗಿ ಅವನಿಗೆ ತಿಳಿಸು. ನೀನು ಕೋರಿದುದನ್ನೆಲ್ಲ ಅವನು ಕೊಡುವನು, ಸಂದೇಹವಿಲ್ಲ ಎಂದಿತು. ಇದನ್ನು ಕೇಳಿದೊಡನೆ ಆ ಬ್ರಾಹ್ಮಣನು ನಿಶ್ಚಿಂತನಾಗಿ ಪ್ರಯಾಣ ಹೊರಟನು. ದಾರಿಯುದ್ದಕ್ಕೂ ಅಮೃತಪ್ರಾಯಗಳಾದ ಫಲಗಳನ್ನು ಭಕ್ಷಿಸುತ್ತಾ ಮುಂದೆ ಸಾಗಿದನು. ದಾರಿಯುದ್ದಕ್ಕೂ ಅವನಿಗೆ ಸುಗಂಧವನ್ನು ಬೀರುತ್ತಿರುವ ಅಗರು, ಚಂದನ, ಲವಂಗಾದಿ ವೃಕ್ಷಗಳು ಕಾಣಿಸಿದವು. ಅವುಗಳ ನೆರಳಿನಲ್ಲಿ ಆಗಾಗ ವಿಶ್ರಾಂತಿ ಸುಖವನ್ನು ಅನುಭವಿಸುತ್ತಾ ಮುಂದೆ ಹೋಗಿ ಮನೋವೃಜನೆಂಬ ಆ ರಾಕ್ಷಸ ನಗರವನ್ನು ಸೇರಿದನು. ಆ ಪಟ್ಟಣದ ಸನ್ನಿವೇಶವನ್ನು, ಸೊಬಗನ್ನು ಕೇಳಬೇಕೆ? ಶಿಲಾಮಯವಾದ ತೋರಣದ ಬಾಗಿಲುಗಳು, ಬೆಟ್ಟದಂತಿರುವ ಸುತ್ತಿನ ಪ್ರಕ ಪ್ರಾಕಾರಗಳು, ಅದರ ಸುತ್ತಲೂ ದೊಡ್ಡ ಅಗಳು, ಬಾಗಿಲಿಗೆ ಶಿಲಾಮಯವಾದ ಯಂತ್ರದ ಅಗುಳಿಗಳು, ಇಂತಹ ದೃಢವಾದ ಆ ರಾಜಗೃಹವನ್ನು ಸೇರಿದೊಡನೆ ತಾನು ರಾಜಧರ್ಮನ ಕಡೆಯಿಂದ ಬಂದುದನ್ನು ರಾಕ್ಷಸೇಂದ್ರನಿಗೆ ಹೇಳಿ ಕಳುಹಿಸಿದನು. ತನ್ನ ಮಿತ್ರನ ಕಡೆಯಿಂದ ಅವನು ಪ್ರಿಯ ಅತಿಥಿಯಾಗಿ ಬಂದವನೆಂದು ತಿಳಿದೊಡನೆ ವಿರೂಪಾಕ್ಷನು ತನ್ನ ಭೃತ್ಯರನ್ನು ಕಳುಹಿಸಿ ಬಹಳ ಮರ್ಯಾದೆಯೊಡನೆ ನಗರ ದ್ವಾರದಿಂದ ಅವನನ್ನು ಬರಮಾಡಿಕೊಂಡನು. ಆ ರಾಕ್ಷಸೇಶ್ವರನ ಆಜ್ಞೆಗೆ ಬದ್ಧರಾಗಿ ಕೆಲವರು ಡೇಗೆಗಳಂತೆ ವೇಗದಿಂದ ಹಾರಿ ಗುರುದ್ವಾರಕ್ಕೆ ಬಂದು, ಬ್ರಾಹ್ಮಣೋತ್ತಮ, ನಡೆ ನಡೆ, ಬೇಗನೆ ನಡೆ, ನಮ್ಮ ರಾಜನು ಬಹಳ ಆತುರದಿಂದ ನಿನ್ನ ದರ್ಶನಕ್ಕಾಗಿ ಕಾದಿರುವನು. ಅವನ ಪ್ರಭಾವವನ್ನು ನೀನು ಕೇಳಿರಬಹುದು. ನಡೆ, ಅವನು ಆತುರ ಪಡುತ್ತಿರುವನು ಎಂದರು. ಕೂಡಲೇ ಗೌತಮನು ರಾಕ್ಷಸ ಭೃತ್ಯರೊಡನೆ ಅಲ್ಲಿಗೆ ಬೇಗನೆ ಹೊರಟನು. ರಾಕ್ಷಸ ನಗರದ ಸೌಭಾಗ್ಯವನ್ನೆಲ್ಲ ನೋಡಿ ವಿಸ್ಮಿತನಾಗಿ ರಾಜಭವನವನ್ನು ಪ್ರವೇಶಿಸಿದನು. ಇದು ನೂರ ಅರವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.